ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಈಗ ಚರ್ಮ ಕಾಯಿಲೆ ಅಂತ ನಾವು ಹೇಳ್ಬೋದು.
ಹ್ಞೂ
psoriasis ಆಗ್ಬೋದು, ಗಜ್ಜಿ, ಗಜಕರ್ಣ, ಇನ್ನೂ ಸಾಕಷ್ಟು ಹುಣ್ಣುಗಳಾಗುವಂಥವು, ಸ್ಕಿನ್ನಲ್ಲಿ ಬೇರೆ ಬೇರೆ ಥರದ್ದು ಒಂದಷ್ಟು ಕಾಯಿಲೆ, ಚರ್ಮ ರೋಗಗಳು ಸಾಕಷ್ಟಿವೆ.
ಹ್ಞೂ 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 ಹ್ಞೂ
ಸೊ ಈ ಆಸ್ಪತ್ರೆಗಳಲ್ಲೂ ಹೋದರೆ ಆ ಕ್ಷಣಕ್ಕೋ ಇಲ್ಲ ಆ ತಕ್ಷಣಕ್ಕೋ ಒಂದು ಇಂಜೆಕ್ಷನ್ ಅಂದಾಗ ಒಂದು ಸ್ವಲ್ಪ ದಿವಸದಲ್ಲಿ ಅದು ಕ್ಯೂರ್ ಆಗೋ ಥರ ಅನಿಸುತ್ತೆ.
ಹ್ಞೂ
ಆಮೇಲೆನೂ ಮೈ ಕೈ ಕೆರೆತ, ಅದರದ್ದು ಮತ್ತೆ ರಂಜುಗಳು ನಂಜುಗೊಳ್ಳುತ್ತೆ.
ಹ್ಞೂ
ಸಣ್ಣದಿದ್ದರೆ ಮತ್ತೆ ಅದು ದೊಡ್ಡದಾಗ್ಬಿಡುತ್ತೆ.
ಹ್ಞೂ
ಪರ್ಮನೆಂಟ್ ಕ್ಲಿಯರ್ ಆಗಿರಲ್ಲ, ಸ್ವಲ್ಪ ದಿವ್ಸಕ್ಕೆ ಅದು ಸಮಾಧಾನ ಆಗುತ್ತೆ, ಮತ್ತೆ ಅದು ಹಾಗೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಈ ಒಂದು ಚರ್ಮ ಕಾಯಿಲೆಗಳು ಸಾಕಷ್ಟಿವೆ, ಅವುಗಳಿಗೆ ಪರ್ಮನೆಂಟ್ ಸೊಲ್ಯೂಷನ್ನು ನಿಮ್ಮ ಕಡೆ ಆಲ್ಮೋಸ್ಟ್ ನೀವು ಕೊಡ್ತಾ ಇದ್ದೀರಾ, ಪರಿಹಾರಗಳು ಮಾಡಿದ್ದೀರಾ, ಸಾಕಷ್ಟು ಕ್ಲಿಯರ್ ಆಗಿವೆ.
ಹ್ಞೂ ಹ್ಞೂ ಹೌದು ಸರ್.
ಸೊ ಪರ್ಮನೆಂಟಾಗಿ ನೀವು ಕೊಡೋ ಒಂದು ಮೆಡಿಸನ್ ಯಾವ ರೀತಿ ಕ್ಲಿಯರ್ ಆಗುತ್ತೆ, ಯಾವೆಲ್ಲ ಚರ್ಮ ರೋಗಗಳಿಗೆ ನೀವು ಔಷಧಿ ಕೊಡ್ತಾ ಇದ್ದೀರಾ, ಸೊ ಅವುಗಳ ಬಗ್ಗೆ ತಿಳಿಸಿ.
ಹ್ಞೂ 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 ನಮಸ್ತೆ. ಸಮಸ್ತ swadesh media ವೀಕ್ಷಕರಲ್ಲಿ ವಂದಿಸಿ, ಸರ್ವೇ ಸಾಮಾನ್ಯವಾಗಿ ಇವತ್ತಿನ ಜಗತ್ತು ಚರ್ಮ ಸಮಸ್ಯೆಗಳಿಗೆ ಕಾರಣ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೂ ಮತ್ತೆ ಹೋಗಿ ಮತ್ತೆ ವಾಪಸ್ ಬರ್ತಕ್ಕಂಥದ್ದು. ಸ್ವಲ್ಪ ದಿವಸ ಚೆನ್ನಾಗಿದ್ದಂಗಿತ್ತು, ಕೆರೆತ ಉರಿ ನೋವು ಎಲ್ಲ ಕಡಿಮೆ ಇತ್ತು, ಮತ್ತೆ ಮಾಮೂಲಿ ಆಗಿದೆ ಅಂತ ಎಷ್ಟೋ ಜನದ್ದು ಬಾಯಲ್ಲಿ ಕೇಳಿರ್ತಕ್ಕಂಥದ್ದು ನಿಮ್ಮ ಅನುಭವ. ನನ್ನ ಮೇಲೆ ನೀವು ಪ್ರಶ್ನೆ ಮಾಡಿದ್ದೀರಾ. ಈಗ ನಿಮ್ಮ ಅನುಭವಕ್ಕೆ ಬಂದಂಥ ಸತ್ಯ ಸತ್ಯನೇ. ಟ್ರೀಟ್ಮೆಂಟ್ ತೊಗೊಂಡಾಗ ಹಂಗೆ ಹಂಗಿರ್ತೈತೆ, ಮಾಮೂಲಿ ಆಗ್ತದೆ. ಇದಕ್ಕೇನು ಕಾರಣ? ಯಾವುದೇ ಔಷಧಿ ಒಂದು ಬ್ಯಾಕ್ಟೀರಿಯಾ ಮೇಲೆ ಕೆಲಸ ಮಾಡಬೇಕು ಅಂದರೆ, ಈಗ ಒಂದು ಇಲಿಗೆ ಇಲಿ ಪಾಷಾಣದ ಔಷಧಿ ಅಂತ ಮಾಡಿದ್ದಾರೆ. ಏನು ಹೇಳ್ತಾರೆ, ಇಲಿ ಔಷಧಿ ಇಟ್ಟಾಗ ಅವತ್ತು ನೀರು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮುಚ್ಚಿಬಿಡ್ಬೇಕು ಅಂತಾರೆ. ಇಲಿ ಔಷಧಿ ತಿಂದು ಅದು ನೀರು ಕುಡಿದ್ರೆ ಆರಾಮಾಗಿ ಬದುಕೊಳ್ತದೆ. ಅದು ನೀರು ಕುಡಿಲಿಲ್ಲ ಅಂದರೆ ಸತ್ತು ಬಿಡ್ತದೆ. ಇದು ಮೊದಲಿಂದನೂ ನಮಗೆ ಗೊತ್ತಿರೋಂಥದ್ದು, ಎಲ್ಲ ಹಳ್ಳಿಗಾಡು ಜನಕ್ಕೂ ಗೊತ್ತಿರ್ತಕ್ಕಂಥದ್ದು. ಇಲಿ ಔಷಧಿ ಇಟ್ಟರೆ ನೀರು ಪಾತ್ರೆಗಳ ಮೇಲೆ ಎಲ್ಲ ಕಡೆ ಮುಚ್ಚಬೇಕು, ನೀರು ಸಿಗಲಿಸಬಾರ್ದು ಇಲಿಗೆ ಅಂತ. ಇಲ್ಲಿ ನಮ್ಮ ಶರೀರದಲ್ಲಿ ಬ್ಯಾಕ್ಟೀರಿಯಾ ಇರ್ತದೆ. ಆ ಬ್ಯಾಕ್ಟೀರಿಯಾಗೆ ಔಷಧಿ ಹಾಕ್ತಾರೆ ಡಾಕ್ಟ್ರು. ಆ ಔಷಧಿ ಕೆಲಸ ಮಾಡಬೇಕಂದ್ರೆ ನಾವು ತಿನ್ನೋ ಶರೀರಕ್ಕೆ ಹಾಕಂಥ ಆಹಾರ ಪದಾರ್ಥಗಳಲ್ಲಿ ದೋಷ ಇರಬಾರ್ದು. ಆ ದೋಷದ ಆಹಾರದ ಪದಾರ್ಥಗಳನ್ನು ನಾವು ಸೇವನೆ ಮಾಡ್ತಾಯಿದ್ದೀವಿ. ಯಾವುದು ಮೊದಲನೇ ಸ್ಥಾನ ದೋಷದ ಆಹಾರ ಪದಾರ್ಥ? ಎಣ್ಣೆ. ಇವತ್ತು ನೀವು ತಿಂತಾ ಇರ್ತಕ್ಕಂಥ ಎಣ್ಣೆ ಎಣ್ಣೆನಾ? ಒಂದು ಪ್ರಶ್ನೆ ಮಾಡ್ಕೊಳ್ಳಿ. ಕಡಲೆಕಾಯಿ ಎಣ್ಣೆ ಎಷ್ಟು ಬೆಲೆ? ಕೊಬ್ಬರಿ ಎಣ್ಣೆ ಎಷ್ಟು ಬೆಲೆ? ಈಗ ಸನ್ಫ್ಲವರು ಅದು ಇದು ಎಷ್ಟೋ ಹೆಸರುಗಳಲ್ಲಿ ಎಣ್ಣೆ ಬರ್ತಿದ್ದಾವೆ. ಅದರ ಬೆಲೆಗಳೆಷ್ಟು, ಅದರ ಬೀಜ ಎಷ್ಟು? ಆ ಎಣ್ಣೆ ತೆಗೆಯುವಂಥ ಬೀಜದ ಬೆಲೆ ನೀವು ತಿಳ್ಕೊಂಡ್ರೆ ಒಂದು ಕೆ ಜಿ ಎಣ್ಣೆಗೆ ಎಷ್ಟು ಬೀಜ ಹಾಕಿದ್ರೆ ಎಣ್ಣೆ ಬರ್ತಾಯಿದೆ ಅಂತ ನೀವು ಗುಣಾಕಾರ ಲೆಕ್ಕಾಚಾರ ಮಾಡಿಕೊಂಡ್ರೆ, ಆ ಎಣ್ಣೆಗೆ ಇಟ್ಟಿರೋ ಇಟ್ಟಿರ್ತಕ್ಕಂಥ ಕಡಿಮೆ ರೇಟಿನ ಬೆಲೆ ಎಲ್ಲಿಂದ ಎಣ್ಣೆ ಬರ್ತಿದೆ? ಎಣ್ಣೆ ರೇಟು ತೀರಾ ಕಡಿಮೆ ಇದೆ. ಕೆಲವ್ರು ಹೇಳ್ಕೊತಾರೆ ಎಣ್ಣೆ ರೈಸ್ ಮಾಡಿಬಿಟ್ರು ಬೆಲೆ ಅಂತ. ಏನು ರೈಸ್ ಮಾಡಿರೋದು? ಮಣ್ಣು ಏನೂ ಅಲ್ಲ, ಅದು ಎಣ್ಣೆನೇ ಅಲ್ಲ. ನಿಮಗೆ ನೂರಿಪ್ಪತ್ತಿಗೆ ನೂರೈವತ್ತಿಗೆ ಈ ಅಸಲು ಇನ್ನೂರು ರೂಪಾಯಿ ಕೊಟ್ಟರೆ ಶುದ್ಧವಾದ ಎಣ್ಣೆ ಸಿಗುತ್ತಾ? ಇನ್ನೂರು ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಎಣ್ಣೆ ನೀವು ಕೊಟ್ಟರು ಒರಿಜಿನಲ್ ಎಣ್ಣೆ ಇಲ್ಲ. ನೀವು ಪ್ಯೂರ್ ಎಣ್ಣೆ ಯಾವಾಗ ತಿಂತೀರೋ ಆವಾಗ ಚರ್ಮ ಸಮಸ್ಯೆಗಳು ಔಷಧಿಗಳು ಕೆಲಸ ಮಾಡುತ್ತೆ, ಸಂಪೂರ್ಣ ಆಚೆ ಹೋಗುತ್ತೆ. ನಾವು ಕೊಡ್ತಕ್ಕಂಥ ವ್ಯಕ್ತಿಗಳಿಗೆ ಚರ್ಮ ಸಮಸ್ಯೆಗೆ ಔಷಧಿ ಕೊಡತ್ತ ಕೊಡ್ತಕ್ಕಂಥ ವಿಧಾನ ಫಸ್ಟ್ ಎಣ್ಣೆ ಬದಲಾಯಿಸಲೇಬೇಕು. ಅವ್ರು ಬದಲಾಯಿಸಲಿಲ್ಲ ಅಂದರೆ ನಾವೇ ತಂದು ಕೊಡ್ತೀವಿ ಎಣ್ಣೆನ. ಕಡಲೆ ಬೀಜ ಒಂದು ಹತ್ತು ಕೆ ಜಿ ತಗೊಂಡೋಗಿ ಅದರಲ್ಲಿ ಬರ್ತಕ್ಕಂಥ ಎಣ್ಣೆನ ತಂದು ಔಷಧಿ ಹಾಕೋಕ್ಕಿಂತ ಮುಂಚೆ ಅವ್ರ ಕೈಗೆ ಡಬ್ಬ ಕೊಡ್ತೀವಿ, ಎಣ್ಣೆ ಡಬ್ಬ, ಆಯಿಲ್ ಡಬ್ಬ, ಕಡಲೆಕಾಯಿ ಬೀಜ ಹಾಕ್ಸ್ಕೊಂಬಂದು ಕೊಡ್ತೀನಿ. ಅದು ಮೊದಲನೇ ಔಷಧಿ. ತಗೊಂಡಾಗ ಯಾವುದೋ ಕೆಲ್ಸಕ್ಕೆ ಬಾರದಿದ್ದು ಅಂಗಡಿಗಳಲ್ಲಿ ಪಾಕಿಟ್ಟು ಅದು ಇದು ಆಯಿಲ್ ಸಿಗುತ್ತೆ, ಅದರಲ್ಲಿ ಒಗ್ಗರಣೆ ಹಾಕೋದು, ಅದು ಡೀಸೆಲ್ ಡಸ್ಟು ಬರೆದಿಟ್ಕೊಳ್ಳಿ. ಎಷ್ಟು ವಿಡಿಯೋಗಳಲ್ಲಿ ಎಷ್ಟು ವಿಚಾರಗಳಲ್ಲಿ ನಾವು ಆಯಿಲ್ ಬಗ್ಗೆ ಹೇಳಿದ್ರು ದುಡ್ಡು ಬದಲಿಸ್ಕೊಳ್ಳೋದು ಬೀರುವನಲ್ಲಿ, ತಿನ್ನೋ ಆಹಾರ ಪದಾರ್ಥವನ್ನು ಕಸ ತಿನ್ನೋದು. ಫಸ್ಟು ಚರ್ಮ ಸಮಸ್ಯೆ ಇರ್ತಕ್ಕಂಥವರು ಕಿವಿನಲ್ಲಿ ಹಾಕೋಬೇಕಾಗತ್ತ ಅಂಶ ಕಡಲೆ ಬೀಜ ಒಂದು ಹತ್ತು ಕೆ ಜಿ ತಗೊಳ್ಳಿ, ನಷ್ಟ ಏನೂ ಇಲ್ಲ. ತಗೊಂಡು ಮಿಲ್ಗೆ ಹೋಗಿ ನೀವು ಹಾಕ್ಸ್ಕೊಳ್ಳಿ. ಹಾಕ್ಸ್ಕೊಂಡು ಅದರಲ್ಲಿ ಏನು ಬರುತ್ತೋ ನೋಡಿ ಎಣ್ಣೆ, ಆ ಎಣ್ಣೆಗೂ ನೀವು ತಿನ್ನೋ ಎಣ್ಣೆಗೂ ಬೆಲೆ ಟ್ಯಾಲಿ ಮಾಡಿ, ಅವಾಗ ಗೊತ್ತಾಗತ್ತೆ ನಿಮಗೆ ಕಡಲೆಕಾಯಿ ಎಣ್ಣೆ ನಿಮ್ಗೆ ಅಷ್ಟು ಚೀಪಾಗಿ ಎಲ್ಲಿ ಕೊಡ್ತಿದ್ದಾರೆ ಅಂತ. ಎಣ್ಣೆ ಅಲ್ಲ, ಮೊದಲನೇದಾಗಿ ಎಣ್ಣೆ ಬದಲಾಯಿಸಿ ಅಲ್ಲಿಂದ ಆಚೆ ನಿಮ್ಮ ಸ ಚರ್ಮ ಸಮಸ್ಯೆ ಹೋಗ್ತದೆ. ಅಯ್ಯೋ ದುಡ್ಡು ಲೆಕ್ಕ ಮಾಡ್ಕೊಳ್ಳೋಕ್ಕೂ ಬಿಡುವಿರೋದಿಲ್ಲ. ಯಾರಾದರೂ ಒಂದು ಹತ್ತು ಸಾವಿರ ರೂಪಾಯಿ ಕಾಸು ಕೊಟ್ಟರೆ ಹಿಂಗೆ ಲೆಕ್ಕ ಮಾಡ್ಕೊಳ್ಳೋಷ್ಟೊತ್ತಿಗೆ ಇಲ್ಲಿ ಕೆರ್ಕೊಂಡು ಒಂದು ನೋಟ್ ಎಳಿತಾರೆ, ಇಲ್ಲಿ ಕೆರ್ಕೊಂಡು ಒಂದು ನೋಟ್ ಎಳಿತಾರೆ, ಇಲ್ಲಿ ಕೆರ್ಕೊಂಡು ಒಂದು ನೋಟ್ ಎಳಿತಾರೆ, ಇನ್ನೂ ಎಲ್ಲೆಲ್ಲೋ ಕೆರ್ಕೊಂಡು ಒಂದೊಂದು ನೋಟ್ ಎಳಿತಿರ್ತಾರೆ. ಆ ಹತ್ತು ಸಾವಿರ ರೂಪಾಯಿನ ಲೆಕ್ಕ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದು ಇಪ್ಪತ್ತು ಸಾರಿ ಕೆರ್ಕೊಂಡಿರ್ತಾರೆ, ಎಲ್ಲಿ ಬೇಕೋ ಅಲ್ಲಿ ಕೆರ್ಕೊಂಡಿರ್ತಾರೆ. ಆ ಕೆರೆಯೋ ಕರ್ಮ ಯಾಕೆ ನಿಮಗೆ? ಫಸ್ಟು ಆ ಹತ್ತು ಸಾವಿರ ರೂಪಾಯಿ ಎಲ್ಲ ಬೇಕಾಗಿರೋದು. ನಿಮ್ಮ ಕಡಲೆಕಾಯಿ ಬೀಜದ್ದು ಒಂದು ಹತ್ತು ಕೆ ಜಿ ತಗೊಂಡೋಗಿ ತಗೊಂಡ್ರೆ ಒಂದು ಮನುಷ್ಯ ಒಂದು ದಿವಸಕ್ಕೆ ನಾಲ್ಕು ಡ್ರಾಪೇ ಸಾಕಾಗಿರೋದು ಬಾಡಿಗೆ. ಉಪ್ಪು ಎಷ್ಟು ತಿನ್ನಬೇಕು, ಖಾರ ಎಷ್ಟು ತಿನ್ನಬೇಕು, ಹುಳಿ ಎಷ್ಟು ತಿನ್ನಬೇಕು, ಎಣ್ಣೆ ಎಷ್ಟು ತಿನ್ನಬೇಕು ಅಂತ ನಾನು ಲೆಕ್ಕ ಹೇಳಿದ್ದೀನಿ. ಆ ಥರ ಇಟ್ಕೊಂಡ್ರೆ ನಾನು ಸಣ್ಣ ಇದ್ದೀನಿ, ನಾನು ಇಷ್ಟು ದಪ್ಪ ಆಗಬೇಕಂದ್ರೆ ದಪ್ಪ ಆಗೋದು ಗಾಳಿ, ಕಂಡ ಅಲ್ಲ. ನಮ್ಮ ಶರೀರಕ್ಕೆ ನಮ್ಮ ಹೈಟ್ಗೆ ಭಗವಂತ ಏನು ಕೊಡಬೇಕು ಕೊಟ್ಟಿರ್ತಾನೆ. ನಾವು ತಿನ್ನೋ ಆಹಾರದಲ್ಲಿ ಏನೇನು ಬೇಕೋ ಬಾಡಿ ಹೀರ್ಕೊಂಡಿರ್ತದೆ. ಒಂದು ಒಣಗಿ ಒಣಗೋಗಿರೋ ಒಂದು ಟವಲ್ಗೆ ನೀರು ನೆನೆಸಿ ಆ ಟವಲ್ ಎಷ್ಟು ಕುಡಿಯುತ್ತೆ ಅಷ್ಟೇ ಕುಡಿಯುತ್ತೆ. ಮತ್ತೆ ಕುಡಿ ಮತ್ತೆ ಕುಡಿ ಅಂತಂದೇಳಿ ಬಿಂದಿಗೆಗಳು ಬಿಂದಿಗೆಗಳು ಸುರಿದ್ರೆ ಆ ಶರೀರ ಅಥವಾ ಆ ಬಟ್ಟೆ ಎಳೆಯಲ್ಲ, ಎಷ್ಟು ಬೇಕು ಅಷ್ಟೇ ಎಳೆಯೋದು. ಹಾಗೇನೆ ಮನುಷ್ಯನ ಶರೀರದ ಸ್ಥಿತಿ ಎಷ್ಟು ಬೇಕು ಅಷ್ಟು ಎಳೆಯುತ್ತೆ. ಅದ್ರ ಮೇಲೆ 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 ಆಗ್ತಾ ಆಗ್ತಾ ಬಾಡಿಗಳನ್ನ ಕೆಡಿಸ್ಕೋಬೇಡಿ. ಈ ನಾಲ್ಕು ಡ್ರಾಪು ಒಂದು ದಿವಸಕ್ಕೆ ಅಂದರೆ ಬೆಳಗ್ಗೆ ಸಂಜೆ ಎರಡೂ ಊಟಕ್ಕೆ ಎರಡೆರಡು ಡ್ರಾಪ್ ಆಯಿಲು. ಆಯಿಲ್ ಏನಕ್ಕೆ ತಗೊಳ್ಳೋದು? ಮೋಷನ್ ಫ್ರೀ ಹೋಗೋದಕ್ಕೆ, ಜಾಯಿಂಟ್ಗಳು ಕರೆಕ್ಟಾಗಿ ಮೂವಿಂಗ್ ಆಗೋದಕ್ಕೆ ಎಣ್ಣೆ ತಗೊಳ್ಳೋದು. ಇದು ಇನ್ನೂ ಒಂದು ಮರ್ಮ ಇಟ್ಟಿದ್ದನ್ನು ಭಗವಂತ ನಮ್ಮ ಶರೀರದಲ್ಲಿ ಈ ಗ್ರೀಸು ಅನ್ನೋದು ನಮ್ಮ ಶರೀರದಲ್ಲಿ ನಮಗೆ ಕಫ ಅಂತ ಉತ್ಪತ್ತಿ ಆಗತ್ತೆ, ಕಫ ನೆಗಡಿ ಅಂತ ಉತ್ಪತ್ತಿ ಆಗತ್ತೆ. ಈಗ ನೋಡಿ ದನಗಳು, ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ದನಗಳು, ನಾಯಿಗಳು, ನರಿಗಳು, ಪ್ರಾಣಿಗಳು, ಮೂಕು ಪ್ರಾಣಿಗಳು ಮೂಗು ನಾಕ್ಕೊತವೆ. ಮೂಗು ನಾಕ್ಕೊಂಡಾಗ ಅದರಲ್ಲಿ ಜೊಲ್ಲು ಬರುತ್ತಲ್ವ, ಅದು ಹೊಟ್ಟೆ ಸೇರ್ತದೆ. ಹೊಟ್ಟೆ ಸೇರಿ ಗ್ರೀಸ್ ಗ್ರೀಸ್ ತಯಾರಾಗಿ ಹೋಗ್ತದೆ ಜಾಯಿಂಟ್ಗಳಿಗೆ. ಅವಕ್ಕೆ ಯಾವುದೇ ಇಂಜೆಕ್ಷನ್ ಇಲ್ಲ, ಏನೂ ಇಲ್ಲ, ಮೂಗು ನಾಕ್ಕೊತವೆ, ಅದೇ ಗ್ರೀಸು. ನಾವು ಮೂಗು ನಾಕ್ಕೊಳ್ಳೋಕ್ಕಾಗಲ್ಲ, ಅದು ಅಸಹ್ಯ ಅಂತ ನಾವು ತೆಗಿತೀವಿ. ಈಗ ನಮಗೆ ಗ್ರೀಸ್ ಬೇಕು. ಗ್ರೀಸ್ ಬದಲಾಗಿ ನಮಗೆ ಜಾಯಿಂಟ್ಗಳಿಗೆ ಹೋಗ ಹೋಗ್ಬೇಕಂದ್ರೆ ಆಯಿಲು, ಒಳ್ಳೆ ಆಯಿಲು ನಮಗೆ ಜಾಯಿಂಟ್ಗಳಿಗೆ ಮೂವಿಂಗಿಗೆ ಬೇಕು. ಮತ್ತು ಮೋಷನ್ ಫ್ರೀಯಾಗಿ ಪಾಸ್ ಆಗೋದಕ್ಕೆ ಬೇಕು ಆಯಿಲು. ಒಂದು ದಿವಸಕ್ಕೆ ನಾಲ್ಕು ತೊಟ್ಟು ಆಯಿಲು, ಒಂದು ಟೈಮ್ ಅಡುಗೆನಲ್ಲಿ ಎರಡೇ ತೊಟ್ಟು ಆಯಿಲು ಒಬ್ಬ ಮನುಷ್ಯನಿಗೆ. ಎಷ್ಟು ಹಾಕಬೇಕೋ, ಕಾಲು ಚಮಚನೋ ಅರ್ಧ ಚಮಚನೋ ಆ ಮನೆಯಲ್ಲಿರ್ತಕ್ಕಂಥ ಅಡುಗೆ ಮಾಸ್ಟ್ರು, ಅಡುಗೆ ಮೇಡಮ್ನವರು, ಅಡುಗೆ ಡಾಕ್ಟ್ರುಗಳು ಇದನ್ನು ಗಮನಿಸ್ಕೋಬೇಕು. ಆಯಿಲ್ ಎಷ್ಟು ಹಾಕಬೇಕು ಅಡುಗೆಗೆ, ಒಗ್ಗರಣೆಗೆ ನೋಡ್ಕೊಂಡು ಹಾಕೋಬೇಕು. ಇದು ಎಣ್ಣೆ ಬಳಕೆ ಜಾಸ್ತಿ ಆಗ್ತಿದೆ. ಎಲ್ಲ ಕರಿದಂಥ ಪದಾರ್ಥಗಳು, ಎಲ್ಲ ಅಡುಗೆ ಪದಾರ್ಥಗಳಿಗೂ ಎಣ್ಣೆ ಹಾಕಿ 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 ಇದು ನೀವು ತಿಂತಾ ಇರೋದು ಒರಿಜಿನಲ್ ಎಣ್ಣೆ ಆದರೆ ನೀವೆಲ್ಲ ತಿಂದ್ಕೊಳ್ಳಿ, ತೊಂದರೆ ಇಲ್ಲ. ನೀವು ತಿಂತಾ ಇರೋದು ಒರಿಜಿನಲ್ ಎಣ್ಣೆ ಅಲ್ಲ, ಡೀಸೆಲ್ ಡಸ್ಟು. ಯಾಕೆ ತಿಂತೀರಾ ಅಂತ ನಾನು ಪ್ರಶ್ನೆ ಕೇಳೋ ಅಧಿಕಾರ ನನಗಿಲ್ಲ. ನಿಮ್ಮ ಇಷ್ಟ, ನಿಮ್ಮ ದುಡ್ಡು, ನಿಮ್ಮ ಒಂದು ರುಚಿ. ಆ ಒರಿಜಿನಾಲಿಟಿ ತಿಂದರೆ ನಮಗೂ ಖುಷಿ. ಆ ಒರಿಜಿನಾಲಿಟಿ ಯಾವಾಗಿಲ್ವೋ ನಮಗೂ ಒಂದು ಕಡೆ ನೋವೇ. ನೋಡಿ, ಮಲ್ಕೊಂಡಿದ್ದು ಕಾಲು ನೀಟಿ ಕಾಲಿಟ್ಕೊತದೆ. ಎಷ್ಟೋ ಜನ ನಮ್ಮ ಹತ್ರ ಹೇಳ್ತಿದ್ದಾರೆ, ಕೈ ಹಿಂಗೆ ಇಟ್ಕೊಂಡು ನಿದ್ರೆ ಮಾಡ್ಕೊಂಡಿದ್ದು ಹಿಂಗೆ ಮೈ ಮುರಿದ್ರೆ ಇಲ್ಲೇ ಇಟ್ಕೊಳ್ತೈತೆ, ಇಲ್ಲೇ ಇಟ್ಕೊಳ್ತೈತೆ, ತೊಡೆಗಳು ಇಟ್ಕೊಳ್ತೈತೆ, ಈ ಮೀನು ಕಂಡಗಳು ಇಟ್ಕೊಳ್ತೈತೆ, ಎಲ್ಲೆಂದ್ರಲ್ಲಿ ಇಳ್ಕೊ ಇಟ್ಕೊಂಡ್ಬಿಡ್ತದೆ. ಯಾಕೆ ಗೊತ್ತಾ? ಅಲ್ಲಿ ಆಯಿಲ್ ಇಲ್ಲ. ಬೇರಿಂಗು ಶೇಕಿಂಗ್ ಆಗಬೇಕಂದ್ರೆ ಆಯಿಲ್ ಇಲ್ಲ, ಅದು ಟ್ರಕ್ ಆಗತ್ತೆ. ಅದೇನೇ ಮಾಂಸಖಂಡಗಳೆಲ್ಲ ಎಲ್ಲಿ ಬೇಕಲ್ಲಿ ಇಟ್ಕೊಂಡ್ಬಿಡ್ತದೆ. ಅದು ಸಮಸ್ಯೆ. ಆಯಿಲ್ ಇಲ್ಲದೆ ಇರೋದು ನಿಮ್ಮ ಬಾಡಿನಲ್ಲಿ. ನೀವು ಎಷ್ಟು ಎಣ್ಣೆ ತಿಂದ್ರೂ ಎಣ್ಣೆ ಅಲ್ಲ, ಅದು ಡೀಸೆಲ್ ಡಸ್ಟು, ನಿಮ್ಮ ಜಾಯಿಂಟ್ಗಳಿಗೆ ಹೋಗ್ತಾ ಇಲ್ಲ. ಒರಿಜಿನಲ್ ಎಣ್ಣೆ ಚೇಂಜ್ ಮಾಡಿಕೊಂಡ್ರೆ ನಿಮಗೆ ಒರಿಜಿನಲ್ ಒಂದನೇ ನಂಬರ್ ಚರ್ಮ ಸಮಸ್ಯೆಗಳಿಗೆ ಔಷಧಿ. ಅಲ್ಲಿಂದ ಆಚೆ ಔಷಧಿ ನಾವು ಮಾಡಿಕೊಡೋದಾದರೆ ನಾವು ಮಾಡಿಕೊಡ್ತೀವಿ. ನಿಮ್ಮ ಸೇವಕರು ನಾವು, ನೀವೇ ಮಾಡ್ಕೋಬೇಕಂದ್ರೆ ಹೇಳ್ತೀನಿ. ಎಷ್ಟೋ ಜನ ಮುಂದೆ ಎಪಿಸೋಡ್ಗಳಲ್ಲಿ ನಾನು ಹೇಳಿ ಅವ್ರು ಗುಣಪಡಿಸ್ಕೊಂಡು ನನಗೆ ಫೋನ್ ಮಾಡಿ ನನಗೆ thanks ಹೇಳಿದ್ದಾರೆ, ಖುಷಿಯಾಗಿದೆ. ಈಗಲೂ ಅಂಥ ಸಮಸ್ಯೆಗಳಿಗೆ ಹೇಳ್ತಾ ಇದ್ದೀನಿ. ಬ್ಯಾಕ್ಟೀರಿಯಾವನ್ನು ಕೊಲ್ಲತಕ್ಕಂಥ ವಸ್ತುಗಳು ಮೊದಲನೇದಾಗಿ ಅರಿಶಿಣ. ಅಡುಗೆಗೆ ಒಣ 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 ಅರಿಶಿಣ ಪುಡಿ ಬಳಕೆ ಮಾಡಿದ್ರೆ ಚರ್ಮ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಬೇವಿನ ಎಣ್ಣೆ, ಹಸಿ ಅರಿಶಿಣ ರಸ, ಹಸಿ ಅರಿಶಿಣದ ರಸ ಒಂದು ಕಡೆ ತಗೊಂಡು ಬೇವಿನ ಎಣ್ಣೆಯಲ್ಲಿ ಸುರಿದು ಅದನ್ನು ಕಾಯಿಸಿ ಒಂದು ಕಡೆ ಇಟ್ಕೊಂಡು ನೈಟ್ ಮಲಗುವಾಗ ಎಲ್ಲಿ ಚರ್ಮ ಸಮಸ್ಯೆ ಇದೆಯೋ ಅಲ್ಲಿ ಹಚ್ಕೊಂಡು ಒಂದು ಅವರ್ ಅಥವಾ ಎರಡು ಅವರ್ ಅಥವಾ ರಾತ್ರಿ ನಿದ್ದೆ ಮಾಡ್ತೀವಿ ನಿದ್ದೆ ಮಾಡಿ, ಇಲ್ಲ ಬೆಳಗ್ಗೆ ಟೈಮಲ್ಲಿ ಹಚ್ಕೊಂಡು ಒಂದು ಎರಡು ಅವರು ವೆಯ್ಟಿಂಗ್ ಇದ್ದು ಇದ್ದು ಸ್ನಾನ ಮಾಡಿ. ಇದು ಬ್ಯಾಕ್ಟೀರಿಯಾ ಸಾಯ್ತದೆ. ರಕ್ತ ಶುದ್ಧಿ ಆಗಬೇಕು. ಮೊದಲನೇ ಸ್ಥಾನ ರಕ್ತ ಶುದ್ಧಿ ಆಗಬೇಕು. ರಕ್ತ ಶುದ್ಧಿ ಆಗಬೇಕಂದ್ರೆ ಸಣ್ಣ ಮರದ ಸೌದೆ, ಸಣ್ಣ ಮರದ ಸೌದೆ ಕಾಡು ಪ್ರಾಂತ್ಯಗಳಲ್ಲಿರ್ತಕ್ಕಂಥವ್ರನ್ನ ಪತ್ತೆ ಮಾಡಿ ಸಣ್ಣ ಸೌದೆ ತಗೊಂಬಂದು ಗಂಧ ತೇದಬೇಕು. ಗಂಧ ತೇದಿ ಒಂದು ಬೆರಳಿಗೆ ಬಂದಷ್ಟು ಗಂಧನ ನೀವು ನೆಕ್ಕಿದ್ದೆ ಆದರೆ ಜೇನುತುಪ್ಪದಲ್ಲಾದರೂ ತಗೊಳ್ಳಿ, ಅಥವಾ ನೀರು ಹಾಕಿ ಗಂಧ ತೇದ್ಕೊಳ್ಳಿ, ಅಥವಾ ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆಯಲ್ಲಿ ಗಂಧ ತೇದು ನಕ್ಕಿದ್ರೆ ಶರೀರದಲ್ಲಿ ರಕ್ತದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಹೋಗ್ತದೆ. ಇದು ಇನ್ನು ಒಂದು ತಾಮ್ರದೊಂದು ರೇಕು, ನಾವೇನು ನೀರನ್ನ ಶೇಖರಣೆ ಮಾಡಿ ಇಟ್ಕೊಳ್ತೀವೋ ಅಂಡೆ ಆಗ್ಬೋದು, ಗುಂಡಿ ಆಗ್ಬೋದು, ಕೊಳಗ ಆಗ್ಬೋದು, ಹರಿವೆ ಆಗ್ಬೋದು, ಪ್ಯೂರ್ ಶುದ್ಧವಾಗಿರ್ತಕ್ಕಂಥ ತಾಮ್ರದ ಒಂದು ತಗಡು ಅದರಲ್ಲಿ ಹಾಕಿ ವಾರಕ್ಕೊಂದು ಸಾರಿ ಮತ್ತೆ ಆ ತಗಡು ತಗಡನ್ನ ತೊಳಿಬೇಕು. ಕಪ್ಪಗಾಗಿರ್ತದೆ. ಆ ತಗಡನ್ನ ತೊಳ್ಕೊಂಡು ಮತ್ತೆ ಅದರಲ್ಲಿ ಹಾಕಬೇಕು. ಆ ಥರ ಆ ನೀರು, ಆ ತಾಮ್ರದ ತಗಡು ಹಾಕಿರ್ತಕ್ಕಂಥ ನೀರನ್ನ ನೀವು ಸೇವನೆ ಮಾಡ್ತಾಯಿದ್ರೆ ಶರೀರದಲ್ಲಿ ರಕ್ತದಲ್ಲಿ ಸೇರ್ಕೊ ಸೇರ್ಕೊಂಡಿರ್ತಕ್ಕಂಥ ಚರ್ಮ ಸಮಸ್ಯೆನ ಉದ್ಭವ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳೇನಿದಾವೋ ಅವು ಸಾಯ್ತವೆ. ಇದು ಅದೆಲ್ಲ ನೀವು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಮ್ಮ ಹತ್ರ ಎಂಥ ಚರ್ಮ ಸಮಸ್ಯೆನೇ ಇರಲಿ, ಹತ್ತು ದಿವಸ ಹತ್ತೇ ಹತ್ತು ದಿವಸ ಔಷಧಿ ಹಚ್ಕೊಳ್ಳೋದು, ಮತ್ತು ರಾತ್ರಿ ಟೈಮು ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಳ್ಳೋದು. ಊಟ ಆದಮೇಲೆ ಒಂದು ಮೂರು ಚಿಟಿಕೆ ಆಗೋಷ್ಟು ಬಾಯಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಕುಡ್ಕೊಂಡು ಹತ್ತು ದಿವಸ ಇದನ್ನು ಸೇವನೆ ಮಾಡಿದರೆ ಎಷ್ಟು ವರ್ಷಗಳಿಂದ ಇರ್ತಕ್ಕಂಥ psoriasis ಆಗಲಿ, ಸೋರಿಯಾಸಿಸ್ಸಲ್ಲಿ ಎರಡು ಥರ ಇದೆ. ಕೆರೆದ್ರೆ ಪೊರ್ಕುದಿರ್ತದೆ, ಸುತ್ತ ಕೆಂಪಿರ್ತದೆ, ಇದು ಒಂದು ಥರ psoriasis. ಮತ್ತು ಕಪ್ಪು ಕಲೆಗಳಿರ್ತದೆ, ಅದು ಕೆರೆದ್ರೆ ಪೌಡ್ರದ್ದು ಇರ್ತದೆ, ಅದು ಕಪ್ಪು psoriasis. ಸುಮಾರು ಸಮಸ್ಯೆಗಳಿಗೆಲ್ಲ ಸೇರಿ ಒಂದೇ ಔಷಧಿ ಕೊಡ್ತೀನಿ. ಒಳ್ಳೆ ಸೂಪರ್ ಔಷಧಿ ಇದೆ, ಹಚ್ಕೊಳ್ಳೋಂಥದ್ದು. ಮತ್ತು ರಾತ್ರಿ ಊಟ ಆದಮೇಲೆ ಸೇವನೆ ಮಾಡ್ತಕ್ಕಂಥದ್ದು. ಇದು ತುಂಬ ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತಕ್ಕಂಥ ಔಷಧಿ. ನಾನು ಯಾವುದೇ ಔಷಧಿ ಕಂಡುಕೊಂಡ್ರೆ ಅದನ್ನು ಸುಮಾರು ಜನದ ಮೇಲೆ ಫ್ರೀಯಾಗಿ ಕೊಟ್ಟು ಅವ್ರೇನು ಕೊಡ್ತಾರೆ ನನಗೆ ರಿಸಲ್ಟ್ ನೋಡಿ, ಮತ್ತು ಒರಿಜಿನಲ್ ರಿಸಲ್ಟ್ ಬರ್ತಿದೆ ಅಂದರೆ ಮಾತ್ರನೇ ವಿಡಿಯೋನಲ್ಲಿ ಹೇಳ್ತೀನಿ, ಇಲ್ಲಾಂದರೆ ಹೇಳಲ್ಲ. ಈಗ ಎಷ್ಟೋ ಔಷಧಿಗಳನ್ನ ತಯಾರು ಮಾಡ್ತಾಯಿದ್ದೀನಿ, ಕೊಡ್ತಾಯಿದ್ದೀನಿ, ಟೆಸ್ಟಿಂಗಲ್ಲಿದೆ, ಫ್ರೀ ಕೊಡ್ತಿರ್ತೀನಿ. ಅವಾಗ ದುಡ್ಡು ತಗೊಳ್ಳಲ್ಲ. ಯಾಕಂದರೆ ಸಕ್ಸಸ್ ಆಗದೆ ಇನ್ನೂ ನಾವು ಅದನ್ನು ಮಂದಟ್ಟು ಮಾಡ್ಕೊಳ್ತಾ ಮಾಡ್ಕೊಳ್ದೇ ಇರ್ತಕ್ಕಂಥ ಔಷಧಿನ ಕಾಸು ಕೊಟ್ಟು ತಗೊಂಡು ಅವ್ರಿಗೆ ಕೊಟ್ಟರೆ ಅದು ವಾಸಿ ಆಗಲಿಲ್ಲ ಅಂದರೆ ಅದು ಕಿರಿಕಿರಿ ಆಗ್ತದೆ. ಇನ್ನೂ ಆಗಲಿಲ್ಲ ಅದರಲ್ಲಿ, ಇನ್ನೂ ಆಗಲಿಲ್ಲ ಅಂತ ನಾವು ಕಾದು ನೋಡಬೇಕು. ಯಾಕೆ ಬೇಕೋ, ಹೊಸ ಔಷಧಿ ತಯಾರು ಮಾಡಿದ್ದೀವ, ಫ್ರೀಯಾಗಿ ಕೊಡ್ತೀನಿ ಬಳಸು ಅಂತ. ಬಳಸಿ ನೋಡಿ ಅವ್ರು ಏನು ರಿಸಲ್ಟ್ ಕೊಟ್ಟಿದ್ದಾರ, ಒಬ್ಬರ ಮೇಲೆ ಅಲ್ಲ ಸುಮಾರು ಜನದ ಮೇಲೆ ಕೊಡ್ತೀನಿ. ಸುಮಾರು ಜನನೂ ಒಂದೇ ರಿಸಲ್ಟ್ ಕೊಟ್ಟಿದ್ದಾರೆ ಅಂದರೆ ಮತ್ತು ಅದರಲ್ಲಿರ್ತಕ್ಕಂಥ ಅಂಶಗಳು ಏನೇನಿದೆ, ಒಳ್ಳೇದೆಷ್ಟು ಕೆಟ್ಟದ್ದೆಷ್ಟೆಲ್ಲ ಅದನ್ನು ಪರಿಶೀಲನೆಗೆ ಹಾಕ್ಕೊತೀನಿ. ಪರಿಶೀಲನೆಗೆ ಹಾಕ್ಕೊಂಡು ಅದು ಸಕ್ಸಸ್ ಮನಸ್ಸಿಗೆ ಸಕ್ಸಸ್ ಆಯಿತು ಅಂದ್ಕೊಳ್ಳಿ, ಯಾವುದೇ ಅಡ್ಡ ಪರಿಣಾಮ ಇಲ್ಲ ಅಂದ್ಕೊಳ್ಳಿ, ಆಮೇಲೆ ವಿಡಿಯೋ ಮುಂದೆ ಅದನ್ನು ನಾನು ವಿಷಯ ತಿಳಿಸ್ತೀನಿ ನಿಮಗೆ. ನೀವು ಸಂಪೂರ್ಣವಾಗಿ ಬಳಸ್ಬೋದು, ನಮ್ಗೆ ಒಳ್ಳೆಯ ಹೆಸರು ತರ್ಬೋದು. ಇದು ನನ್ನ ಆಸೆ. ನೀವು ಕೊಡೋ ದುಡ್ಡು ಮೂರು ಮುಕ್ಕಾಲು ದಿವಸ ಇರಲ್ಲ, ಖರ್ಚಾಗ್ತದೆ. ಅಂಗಡಿಗೆ ಒಂದಷ್ಟು ಖರ್ಚು ಮಾಡ್ತೀವಿ, ಇದ್ದಿದ್ದು ಬಂದಿದ್ದು ಅಮ್ಮನಿಗೆ ಅಷ್ಟು ಹೂವು ಹಾಕ್ತೀವಿ, ನಮ್ಮ ದೇವಸ್ಥಾನದ ಬಳಕೆ ಆಗ್ತದೆ. ಇಲ್ಲಿ ಬರೋ ಜನಕ್ಕೆ ಬುಧವಾರ ಜ ಭಾನುವಾರ ಕಂಪಲ್ಸರಿ ಊಟ ಇದ್ದೇ ಇರ್ತದೆ. ಇಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಖುಷಿ, ಏನೋ ಅಮ್ಮನ ನಮ್ಗೆ ಕೊಟ್ಟಿರೋದು ಅನ್ನನೋ ಸಾಂಬಾರು ರಸಮು ಹಪ್ಪಳ ಉಪ್ಪಿನಕಾಯಿ ಏನೋ ಇರೋದನ್ನ ಹೊಟ್ಟೆಗೆ ಊಟ ಹಾಕಿ ನಾನು ಕೊಡೋ ಅನ್ನ ಅಲ್ಲ, ಅದು ಆಯಸ್ಸು. ಅನ್ನದಾನ ಮಹಾದಾನ ಅಂತ ಏನು ಹೇಳ್ತಾರೋ, ಮಹಾದಾನ ಅಂದರೆ ದೊಡ್ಡ ದಾನ, ಆಯಸ್ ದಾನ. ಅನ್ನದಲ್ಲಿ ಆಯಸ್ಸಿರುತ್ತೆ. ನೀವೆಷ್ಟು ಊಟ ಮಾಡಿದ್ರು ನೋಡಿ, ಊಟ ಸ್ವಲ್ಪ ತಿನ್ನೋದು ಲೇಟ್ ಆಯಿತು ಅಂದರೆ ನಮ್ಮ ಕಣ್ಣು ಮಂಜಾಗುತ್ತೆ, ತಲೆ ತಿರುಗ್ತದೆ, ನೀವು ಏನೋ ಥರ ಬಿದ್ದೋಗೋ ಥರ ಆಗುತ್ತೆ. ಜೀವನದಲ್ಲಿ ಅರ್ಧ ಗಂಟೆ ನಾವು ಸೊಕ್ಕಿದ್ರೆ ನಮ್ಮ ಜೀವನದಲ್ಲಿ ನೂರು ವರ್ಷದಲ್ಲಿ ಅರ್ಧ ಗಂಟೆ ಆಯಸ್ಸು ಬಿದ್ದು ಕಟ್ಟಾಯಿತು ಅಂತ ಲೆಕ್ಕ. ನಾವು ಕೊಡೋ ಊಟದಲ್ಲಿ ಆಯಸ್ಸಿರುತ್ತೆ, ಅಮ್ಮನ ಪ್ರಸಾದ ಅಂತ. ಈ ಥರ ಇಲ್ಲಿ ನೀವು ಕೊಡೋ ದುಡ್ಡು ಮುಖ್ಯ ಅಲ್ಲ, ನಾವು ಮಾಡೋ ಸೇವೆ ಮುಖ್ಯ. ನಾವು ಸೇವೆ ಮಾಡೋದಕ್ಕೆ ನೀವು ಅನುಮತಿ ಕೊಡ್ತೀರಾ, ಅದೇ ಥರ ವಾಸಿಯಾಗೋ ತನಕನೂ ತಾಳ್ಮೆನೂ ಇದ್ದು ನಾವು ಎಷ್ಟು ದಿವಸ ಬಳಸಿ ಅಂದರೆ ಅಷ್ಟು ದಿವಸ ಬಳಸಿದ್ರೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಇರುತ್ತೆ. ಹತ್ತು ದಿವಸ ಹಾಕು ಅಂದರೆ ಆರು ದಿವಸ ಹಾಕ್ಬಿಟ್ಟು ಮತ್ತೆ ನಾಲ್ಕು ದಿವಸ ಪೆಂಡಿಂಗ್ ಇಟ್ಟರೆ ಕಷ್ಟ. ಮೂರು ದಿವಸ ಹಾಕ್ಬಿಡೋದು, ಏಳು ದಿವಸ ಬಿಟ್ಬಿಡೋದು, ಮರ್ತು ಬಿಡೋದು. ಮತ್ತು ಎಲ್ಲೇ ಹೋಗಿದ್ದೆ, ನನ್ನ ನೆಂಟ್ರ ಮನೆಗೆ ಹೋಗಿದ್ದೆ, ದೀಪಗಳಿತ್ತು, ಜಾತ್ರೆ ಇತ್ತು, ಹಾಕಲಿಲ್ಲ, ಮತ್ತೆ ಹಾಕ್ಬೋದಾ ಅಂದರೆ ಅಲ್ಲಿ ಬಿಟ್ಟೋಯ್ತು ಕೋರ್ಸು, ಕೋರ್ಸ್ ಮಿಸ್ ಆಯಿತು, ಮತ್ತೆ ಹತ್ತು ದಿವಸ ತಗೋ ಅಂತ ಹೇಳ್ತೀವಿ ನಾವು. ಮೂರು ದಿವಸ ಹಾಕಿ ಏಳು ದಿವಸ ಬಿಟ್ಟರೆ ಮತ್ತೆ ಹೊಸ ಕೋರ್ಸ್ ತಗೋಬೇಕು ಅಲ್ಲಿ, ಹಂಗಾಗತ್ತೆ. ಕರೆಕ್ಟಾಗಿ ನಾವು ಹೇಳಿದ್ದನ್ನು ಫಾಲೋ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ನೂರಕ್ಕೆ ನೂರು ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ನನ್ನ ಔಷಧಿಗಳ ಮೇಲೆ ನನಗೆ ನಂಬಿಕೆ ಇರೋದ್ರಿಂದನೇ ನಾನು ನಿಮಗೆ ಭರವಸೆನಲ್ಲಿ ನಾನು ವಿಷಯ ತಿಳಿಸ್ತೀನಿ. ಯಾವುದು ಸಕ್ಸಸ್ ಇದೆಯೋ ಅದನ್ನೇ ಹೇಳ್ತೀನಿ ಅಂತ ಹೇಳಿ ಹೇಳಿದ್ದೀನಿ. ಹೀಗಾಗಿ ನನ್ನ ವಿಡಿಯೋಗಳಲ್ಲಿ ಬರ್ತಕ್ಕಂಥ, ಈಗ ನನ್ನಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರತಿಯೊಂದು ವಿಡಿಯೋನಲ್ಲಿನೂ ಎರಡೇ ಮಾತಲ್ಲಿ ನಾನು ಅಡ್ರೆಸ್ ಹೇಳಿ ಮುಗಿಸ್ತೀನಿ. ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಫೋನ್ ಕಾಂಟ್ಯಾಕ್ಟ್ ನನಗೆ ಹಿಂಸೆ ಮಾಡ್ತಿದೆ. ಒಂದು ಬೆಂಗಳೂರು ಮೆಜೆಸ್ಟಿಕ್ಕಿಂದ ಕೋಲಾರ ರೂಟ್ ಬಸ್ ಹತ್ಕೊಳ್ಳಿ, ಚಿಕ್ಕನಹಳ್ಳಿ ಗೇಟು, ಬೆಂಗಳೂರಿಗೂ ಕೋಲಾರ್ಗೂ ಸೆಂಟ್ರಲ್ಲಿ ಚಿಕ್ಕನಹಳ್ಳಿ ಗೇಟ್ ಅಂತ ಬರುತ್ತೆ. ಚಿಕ್ಕನಹಳ್ಳಿ ಗೇಟಲ್ಲಿ ಆಟೋ ಇರುತ್ತೆ, ಆಟೋ ಹತ್ತಿ ಸಿಟಿ ಗೊಲ್ಲಹಳ್ಳಿ ಚೌಡೇಶ್ವರಿ ಟೆಂಪಲ್ ಬುಧವಾರ ಭಾನುವಾರ ಒಂಬತ್ತು ಗಂಟೆ ಮೇಲೆ ಸಂಜೆ ತನಕ ಸಿಗ್ತೀನಿ. ಫೋನ್ ಮಾಡೋದು ದಯವಿಟ್ಟು ಕಡಿಮೆ ಮಾಡಿ. ವಿಚಾರ ಮಾತಾಡ್ತೀರಾ, ಗುರುಗಳು ಫೋನಿಗೆ ಸಿಕ್ಕಿದ್ರೆ ಅರ್ಧ ಗಂಟೆ ಮಾತಾಡ್ತೀರಾ, ಏನು ಮನೆದು, ಮಕ್ಕಳದು, ಮೊಮ್ಮಕ್ಕಳದು, ಮುರಿಮಕ್ಕಳದು ಎಲ್ಲ ವಿಚಾರ ಕೇಳಿದ್ರೆ ಎಷ್ಟು ಜನಕ್ಕೆ ನಾನು ಉತ್ತರ ಕೊಡೋಕ್ಕಾಗತ್ತೆ? ಫೋನ್ ಹಿಂಸೆ ಆಗ್ತಿದೆ, ಎಲ್ಲ ವಿಚಾರ ಫೋನಲ್ಲೇ, ಎಲ್ಲ ವಿಚಾರ ಫೋನಲ್ಲೇ ಬಗೆಹರಿಸ್ಬೇಕು ಅಂತ ಕೇಳಿದ್ರೆ ನನ್ನಿಂದ ಫೋನಲ್ಲಿ ಎಳ್ಳಷ್ಟು ಸಮಸ್ಯೆನೂ ಬಗೆಹರಿಸ್ತಕ್ಕಂಥದ್ದು ನನ್ನಲ್ಲಿ ಇಲ್ಲ ಸಿಸ್ಟಮು. ಖುದ್ದ ಇಲ್ಲಿ ಬರಬೇಕು, ನಾನೇನು ಕೊಡ್ತೀನಿ ಅದನ್ನು ಸೇವನೆ ಮಾಡಬೇಕು, ನಾನೇನು ಹೇಳ್ತೀನಿ ಅದನ್ನು ನಡ್ಕೋಬೇಕು, ನಿಮ್ಮ ಕಷ್ಟಕ್ಕೆ ನಾನು ಭಾಗಿಯಾಗ್ತೀನಿ, ಆಗುತ್ತೆ ಅಂತ ನನ್ನ ಒಂದು ಗಟ್ಟಿ ಮಾತನ್ನು ನಿಮಗೆ ತಿಳಿಸಿ ವಂದಿಸ್ತೀನಿ. ನಮಸ್ತೆ.